ಇನ್ನು ಉಗ್ರರ ದಾಳಿಯ ಹೊಸ ವಿಡಿಯೋ ಆಧರಿಸಿ ತನಿಖೆಯನ್ನ ಕೈಗೊಳ್ಳಲಾಗ್ತಾ ಇದೆ. ವೈರಲ್ ಆಗಿರುವಂತಹ ವಿಡಿಯೋ ಆಧರಿಸಿ NIA ತನಿಖೆಯನ್ನ ಕೈಗೊಂಡಿದೆ. ನೋಡಿ, ಜಿಪ್ಲೈನ್ ನಲ್ಲಿ ಏನು ಆ ವಿಡಿಯೋ ವೈರಲ್ ಆಯ್ತು, ಆ ಪ್ರವಾಸಿಗ ಜಿಪ್ಲೈನ್ ನಲ್ಲಿ ಸೆರೆ ಹಿಡಿದಿದ್ದಂತಹ ಉಗ್ರರ ದಾಳಿಯ ದೃಶ್ಯ. ಜಿಪ್ಲೈನ್ ಆಪರೇಟರ್ ವಿಚಾರಣೆಯನ್ನ ನಡೆಸಿದೆ NIA. ಸ್ಥಳೀಯರನ್ನ ತೀವ್ರ ವಿಚಾರಣೆಗೆ ಒಳಪಡಿಸಲಾಗಿದೆ. ನೋಡಿ, ಈಗ ಬಂದಿರುವಂತಹ ಅನುಮಾನವೇ ಅದು. ಅಂದ್ರೆ ಅಲ್ಲಿನ ಸ್ಥಳೀಯರು ಕೂಡ ಕೆಲವರು ಭಾಗಿಯಾಗಿದ್ದಾರಾ ಅನ್ನುವಂತಹ ಒಂದಷ್ಟು ಅನುಮಾನ ವ್ಯಕ್ತವಾಗಿರುವಂತದ್ದು. ಮತ್ತೆ ಈಗ ನಿನ್ನೆ ಏನು ಈ ಪ್ರವಾಸಿಗ ಜಿಪ್ಲೈನ್ ನಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಆತ ಸೆಲ್ಫಿ ವಿಡಿಯೋದಲ್ಲಿ ಸೆರೆ ಆಗಿರುವಂತಹ ದೃಶ್ಯಗಳು, ಅದನ್ನ ಆಧರಿಸಿ ಈಗ NIA ಒಂದಷ್ಟು ತನಿಖೆಯನ್ನ ನಡೆಸ್ತಾ ಇದೆ. ಮತ್ತೆ ಆತನೇ ಹೇಳಿರುವಂತೆ ಈ ಜಿಪ್ಲೈನ್ ಆಪರೇಟರ್ ಏನಿದ್ದಾನೆ ಆತ ಮೂರು ಬಾರಿ ಅಲ್ಲಾಹು ಅಂತ ಹೇಳಿ ಹೇಳ್ತಾನೆ, ಅದಾದ ನಂತರದಲ್ಲಿ ಗುಂಡಿನ ಸದ್ದು ಕೇಳುತ್ತೆ. ನನ್ನ ಪ್ರಕಾರವಾಗಿ ಆತನು ಕೂಡ ಇದರಲ್ಲಿ ಭಾಗಿಯಾಗಿದ್ದಾನೆ ಅನ್ನುವಂತಹ ಅನುಮಾನ ಇದೆ ಅಂತ ಹೇಳಿ
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸ್ಟಾರ್ಟ್ ಮಾಡಬೇಕಾ? ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು. ಎಕ್ಸ್ಪರ್ಟಾ? ಎಲ್ಲಿ? Boss Wallah.
Boss Wallah. Be the boss.
ಆತ ಹೇಳಿದ್ದಾನೆ. ಹೀಗಾಗಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಜಿಪ್ಲೈನ್ ಆಪರೇಟರ್ ಅನ್ನ ಕೂಡ ವಿಚಾರಣೆಗೆ ಒಳಪಡಿಸಲಾಗಿದೆ. ಜೊತೆಗೆ ಸ್ಥಳೀಯರ ಒಂದಷ್ಟು ಕುಮ್ಮಕ್ಕಿನಿಂದ ಉಗ್ರರು ಈ ದಾಳಿಯನ್ನ ನಡೆಸಿದ್ದಾರೆ ಅಂತಲೇ ಹೇಳಲಾಗ್ತಾ ಇದೆ. ಹೀಗಾಗಿ ಸ್ಥಳೀಯರನ್ನ ಕೂಡ ತೀವ್ರ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಯಾಕೆಂದ್ರೆ ಉಗ್ರರು ಎಲ್ಲೋ ಹೊರಗಡೆಯಿಂದ ಬರಬೇಕು, ಅವರಿಗೆ ಶಸ್ತ್ರಾಸ್ತ್ರಗಳು ಪೂರೈಕೆ ಆಗುತ್ತೆ, ಜೊತೆಗೆ ಅಲ್ಲಿ ಅವತ್ತಿನ ಸಿಚುವೇಶನ್, ಜೊತೆಗೆ ಎಷ್ಟು ಜನ ಬಂದಿದ್ರು, ಅಲ್ಲಿ ಯಾರೇ ಯಾವುದೇ ರೀತಿ ಸೇನೆ ಸೇನೆ ಅಧಿಕಾರಿಗಳಿಲ್ಲ ಅಥವಾ ಪೊಲೀಸರಿಲ್ಲ, ಯಾವುದೇ ರೀತಿ ಭದ್ರತೆ ಇಲ್ಲ ಅಂತ ಹೇಳಿ ಖಚಿತಪಡಿಸ್ಕೊಂಡು ನಂತರ ದಾಳಿಯನ್ನ ನಡೆಸ್ತಾರೆ ಅಂತ ಅಂದ್ರೆ ಅಲ್ಲಿನ ಸ್ಥಳೀಯರು ಒಂದಷ್ಟು ಉಗ್ರರಿಗೆ ಮಾಹಿತಿಯನ್ನ ನೀಡೇ ನೀಡಿರ್ತಾರೆ. ಈ ಕುರಿತಂತೆ NIA ಅಧಿಕಾರಿಗಳು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಹರೀಶ್, ಈಗಾಗಲೇ ನಿನ್ನೆ ಗಮನಿಸಿದಂತಹ ರೀತಿಯಲ್ಲಿ ಪ್ರವಾಸಿಗನ ಏನು ಸೆಲ್ಫಿ ವಿಡಿಯೋದಲ್ಲಿ ಸೆರೆಯಾದಂತಹ ಒಂದಷ್ಟು ವಿಡಿಯೋಗಳನ್ನ ಆಧರಿಸಿ ಎನ್ಐಎ NIA ತನಿಖೆಯನ್ನ ಚುರುಕುಗೊಳಿಸಿದೆ ಅನ್ನುವಂಥದ್ದು. NIA ತನಿಖಾ ದಾರಿ ಯಾವ ರೀತಿ ಸಾಗ್ತಾ ಇದೆ, ಯಾವ ಹಂತ ತಲುಪಿದೆ, ಇದುವರೆಗೆ ಏನೆಲ್ಲ ಮಾಹಿತಿಗಳು ಸಿಕ್ಕಿದೆ ಹರೀಶ್?
ಆ ಹೌದು ಮಧು, ಮುಖ್ಯವಾಗಿ ಪೆಹಲ್ಗಾಮ್ ದಾಳಿಯ ಬಳಿಕ ಪಾಕ್ ಅಪ್ರಚೋದಿತ ದಾಳಿಯನ್ನ ಎಲ್ ಒ ಸಿ ಉದ್ದಕ್ಕೂ ಮಾಡ್ತಾ ಇದೆ. ಇದಕ್ಕೆ ಭಾರತ ಕೂಡ ಸರಿಯಾದಂತಹ ತಿರುಗೇಟನ್ನ ಕೊಡ್ತಾ ಇದೆ. ಕಂಟಿನ್ಯೂಸ್ ಆಗಿ ಐದು ದಿವಸಗಳಿಂದ ಈ ತರದೊಂದು ಅಪ್ರಚೋದಿತ ದಾಳಿ ಪಾಕಿಸ್ತಾನದಿಂದ ಆಗ್ತಾ ಇದೆ. ಭಾರತೀಯ ಸೈನಿಕರು ಸಮರ್ಥವಾಗಿ ಪಾಕಿಸ್ತಾನದ ದಾಳಿಯನ್ನ ಹಿಮ್ಮೆಟ್ಟಿಸ್ತಾ ಇದ್ದಾರೆ. ಇದರ ಮಧ್ಯೆ ಈ ಒಂದು ಪೆಹಲ್ಗಾಮ್ ದಾಳಿ ಏನಿದೆ, ಈ ಪೆಹಲ್ಗಾಮ್ ಪೆಹಲ್ಗಾಮ್ ದಾಳಿಯ ಬಗ್ಗೆ NIA ತನಿಖೆಯನ್ನ ಮಾಡ್ತಿದೆ. ತನಿಖೆಯಲ್ಲಿ ನಾನಾ ಅಂಶಗಳು ಬಯಲಾಗ್ತಾ ಇದೆ. ಮತ್ತೆ ಉಗ್ರರು ಬಂದಿದ್ದು ಹೇಗೆ, ಅವರು ಯಾವ ರೀತಿ ಶೂಟ್ ಮಾಡಿದ್ರು, ಯಾವ ರೀತಿಯ ಅಸ್ತ್ರಗಳನ್ನ ಅವರು ಬಳಕೆ ಮಾಡಿದ್ರು, ಮತ್ತೆ ಅವರು ಹೇಗೆ ತಪ್ಪಿಸ್ಕೊಂಡ್ರು, ಹೀಗೆ ಎಲ್ಲ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ. ಮತ್ತೆ ಇದಕ್ಕೆ ಪುರಾವೆ ಮತ್ತು ಸಾಕ್ಷಿಗಳು ಸಿಗ್ತಾ ಇರ್ತಕ್ಕಂಥದ್ದು ಈ ಪ್ರವಾಸಿಗರು ಮಾಡಿರ್ತಕ್ಕಂಥ ವಿಡಿಯೋಗಳ ಮೂಲಕ.
ಪ್ರವಾಸಿಗರು ಮಾಡಿರ್ತಕ್ಕಂಥ ವಿಡಿಯೋಗಳು ಅಲ್ಲಲ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದೆ. ಮತ್ತೆ ಅಲ್ಲಿ ಪ್ರವಾಸಿಗರು ಮಾಡಿರ್ತಕ್ಕಂಥ ವಿಡಿಯೋಗಳನ್ನು ಕೂಡ N I A ಕೇಳಿ ಕೇಳಿ ಪಡಿತಾ ಇದೆ. ಒಂದೊಂದು ವಿಡಿಯೋ ಸಿಕ್ಕಿದ್ರು ಕೂಡ ಅಲ್ಲಿ ಒಂದೊಂದು ಸಣ್ಣ ಸಣ್ಣ ಸಾಕ್ಷಿ ಪುರಾವೆ ಸಿಕ್ಕಿದ್ರು ಕೂಡ ಅದು ತನಿಖೆಗೆ ಮತ್ತಷ್ಟು ಹೆಲ್ಪ್ ಆಗುತ್ತೆ. ನಿನ್ನೆ ಸಿಕ್ಕಂತ ಒಂದು ವಿಡಿಯೋ ಆಗಿರ್ಬೋದು, ಅಂದ್ರೆ ಜಿಪ್ನಲ್ಲಿ ಹೋಗ್ತಕ್ಕಂಥ ಒಬ್ಬ ಪ್ರವಾಸಿಗ ಒಂದು ಏನು ವಿಡಿಯೋವನ್ನ ಮಾಡಿದರೆ ಅಲ್ಲಿ ಸಾಕಷ್ಟು ಪುರಾವೆಗಳು ಸಿಗ್ತಾ ಹೋಗುತ್ತೆ, ಸಾಕಷ್ಟು ಒಂದು ಒಂದಷ್ಟು ಅಂಶಗಳು ಸಿಗ್ತಾ ಹೋಗುತ್ತೆ ಎನ್ ಐಗೆ. ಮುಖ್ಯವಾಗಿ ಆತ ಪ್ರವಾಸಿಗ ಕೂಡ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾನೆ. ಜಿಪ್ ಲೈನ್ ನಿರ್ವಾಹಕ ಕೂಡ ಈ ದಾಳಿಯಲ್ಲಿ ಭಾಗಿಯಾಗಿದ್ನ ಅಥವಾ ಭಯೋತ್ಪಾದಕರಿಗೆ ಸಹಾಯ ಮಾಡಿದ್ನ ಅನ್ನುವಂಥ ಅನುಮಾನಗಳು ಕೂಡ ವ್ಯಕ್ತಪಡಿಸಿದ್ದಾನೆ. ಹೀಗಾಗಿ ಎನ್ I A ಕೂಡ ಆ ಜಿಪ್ ಲೈನ್ ನಿರ್ವಾಹಕನಿಗೂ ಕೂಡ ಸಮನ್ಸನ್ನ ಕೊಟ್ಟಿರುವಂತದ್ದು, ಆತನ ವಿಚಾರಣೆಯನ್ನ ಮಾಡ್ತಿದೆ. ಇದು ಒಂದ್ ಕಡೆ ಆದ್ರೆ ಪಾಕಿಸ್ತಾನ ಆತಂಕಗೊಂಡಿದೆ. ಭಾರತ ಯಾವಾಗ ದಾಳಿ ಮಾಡ್ಬಿಡುತ್ತೋ, ಯಾವ ರೀತಿ ದಾಳಿ ಆಗಿರುತ್ತೋ ಅನ್ನುವ ಅಂತ ಆತಂಕದಲ್ಲಿದೆ. ಭಾರತೀಯ ಸೇನೆಯ ಚಲನವಲನಗಳ ಬಗ್ಗೆ I S I ಈಗ ನಿಗಾ ಇಡ್ತಾ ಇದೆ. ಹಾಗಾಗಿ I S ಐನ ಏಜೆಂಟ್ಗಳು ಭಾರತದಲ್ಲಿ ಇರ್ತಕ್ಕಂಥ ಗಡಿ ಭಾಗದಲ್ಲಿ ಇರ್ತಕ್ಕಂತಹ ಟೋಲ್ ಪ್ಲಾಜಾಗಳಿಗೆ ಕಾಲ್ ಮಾಡಿ ಸೇನೆ ವಾಹನ ಬಂತ, ಎಲ್ಲಿ ಬಂತು, ಹೇಗೆ ಅನ್ನುವಂಥದ್ದನ್ನ ಕೇಳ್ತಾ ಇದ್ದಾರೆ. ಅದು ಕೂಡ ಭಾರತೀಯ ಸೇನಾ ಅಧಿಕಾರಿಗಳ ರೀತಿಯಲ್ಲಿ ಅವರು ಕರೆ ಮಾಡ್ತಾ ಇದ್ದಾರೆ. ಇದನ್ನ ಒಂದಷ್ಟು ಮ್ಯಾನೇಜರ್ಗಳು, ಟೋಲ್ ಮ್ಯಾನೇಜರ್ಗಳು ಭಾರತೀಯ ಸೈನ್ಯಕ್ಕೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ರೀತಿ ನಮಗೆ ಕರೆಗಳು ಬರ್ತಾ ಇದೆ ಅನ್ನುವಂಥದ್ದನ್ನ ತನಿಖೆ ಮಾಡಿ ನೋಡಿದಾಗ ಅದು ಪಾಕ್ನ I S I ಏಜೆಂಟ್ಗಳು ಈ ರೀತಿ ಕರೆ ಮಾಡ್ತಾ ಇದ್ದಾರೆ, ಮಾಹಿತಿಯನ್ನ ತಿಳ್ಕೊಳ್ಳಿಕ್ಕೆ, ಭಾರತೀಯ ಸೇನೆಯ ಮಾಹಿತಿಯನ್ನ ತಿಳ್ಕೊಳ್ಳಿಕ್ಕೆ ಕರೆ ಮಾಡ್ತಿದ್ದಾರೆ ಅನ್ನುವಂತ ಗೊತ್ತಾಗ್ತಿದೆ. ಕೇವಲ ಒಂದೆರಡು ಟೋಲ್ ಪ್ಲಾಜಾಗಳಿಗೆ ಕರೆ ಮಾಡ್ತಾ ಇಲ್ಲ, ಗಡಿ ಭಾಗದ ಉದ್ದಕ್ಕೂ ಎಲ್ಲೆಲ್ಲಿ ಟೋಲ್ ಪ್ಲಾಜಾಗಳಿವೆ, ಎಲ್ಲೆಲ್ಲಿ ಸೇನಾ ವಾಹನಗಳು ಹೋಗ್ತವೆ ಅಲ್ಲಿಗೆಲ್ಲ ಕೂಡ ಕರೆ ಮಾಡಿ ಮಾಹಿತಿಯನ್ನು ಸಂಗ್ರಹಿಸುವಂತ ಕೆಲಸವನ್ನ I S I ಏಜೆಂಟ್ಗಳು ಮಾಡ್ತಾ ಇದ್ದಾರೆ. ಹೀಗಾಗಿಯೇ ಬ ಈಗ ಭಾರತದ ಸೇನೆ ಎಲ್ಲ ಟೋಲ್ ಪ್ಲಾಜಾಗಳಿಗೂ ಒಂದು ಸೂಚನೆಯನ್ನು ಕೊಟ್ಟಿದೆ, ಅಲ್ಲಿನ ಮ್ಯಾನೇಜರ್ಗಳಿಗೆ ಸೂಚನೆಯನ್ನು ಕೊಟ್ಟಿದೆ. ಇಂತಹ ಕರೆಗಳ ಬಗ್ಗೆ ಎಚ್ಚರಿಕೆಯಿಂದ ಇರಿ, ಯಾವ್ದ್ಯಾವ್ದೋ ಮಾಹಿತಿಯನ್ನು ಕೊಡಬೇಡಿ, ಅನಾವಶ್ಯಕ ಯಾವುದೇ ಮಾಹಿತಿಯನ್ನು ಕೂಡ ಕೊಡಬೇಡಿ ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ಈಗ ಸೇನೆ ಟೋಲ್ ಪ್ಲಾಜಾಗಳ ಮ್ಯಾನೇಜರ್ಗಳಿಗೆ ಈಗ ಸೂಚನೆಯನ್ನು ಕೊಟ್ಟಿರುವಂತಹದ್ದು. ಒಂದು ಕಡೆ ಪಾಕಿಸ್ತಾನ ಕೂಡ ಭಯಗೊಂಡಿದೆ, ಯಾವಾಗ ಬೇಕಾದ್ರೂ ದಾಳಿ ಆಗಬಹುದು ಅನ್ನುವಂತಹದ್ದು.
ನಿಜ.
ಮತ್ತೆ ಭಾರತದಲ್ಲೂ ಕೂಡ ಅದೇ ರೀತಿಯಾದಂತಹ ಚಟುವಟಿಕೆಗಳು ನಡೀತಾ ಇದೆ. ನಿರಂತರ ಮೀಟಿಂಗ್ಗಳು ದೆಹಲಿಯಲ್ಲಿ ಸರ್ಕಾರದ ಮಟ್ಟದಲ್ಲಿ ನಡೀತಾ ಇರುವಂತಹದ್ದು.
ಓಕೆ ಓಕೆ thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಮಧುಶ್ರೀ.